AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕೊಪ್ಪಳ ತಾಲೂಕಿನ ಕಾತ್ರಿಗುಡ್ಲ ರೈತರ ಬಳಿ ಇದ್ದೀವಿ.
ಗುಡ್ಡ.
ಅವರು ಸುಮಾರು ಒಂದು ನಾಲ್ಕು ಎಕರೆಯಲ್ಲಿ ಈರುಳ್ಳಿ ಬೆಳೆದಾರ. ಅದು ಈಗ ಬೇಸಿಗೆ ಹಂತ ಅಂತಲೇ ಹೇಳ್ಬೋದು. ಅವರು ಡಿಸೆಂಬರ್ ಕೊನೆಯ ವಾರದಲ್ಲಿ ಅವರು ಈಗ ಬೀಜನ ಹಾಕ್ಯಾರ. ಜೊತೆಗೆ ಅದು ಕಟಾವಿಗೆ ಯಾವಾಗ ಬರುತ್ತೆ, ಆಮೇಲೆ ಆ ಟೈಮಿಗೆ ಯಾವ ಥರ ನೀರು ನೀರಿನ ಕೊರತೆ, ಈ ವರ್ಷ ನೀರಿನ ಕೊರತೆನೇ ಜಾಸ್ತಿ ಐತಿ ಬರಗಾಲ ಇರೋದ್ರಿಂದ ಅವ್ರು ಯಾವ್ಯಾವ ರೀತಿ ಅಳವಡಿಸ್ಕೊಂಡಾರ ಮತ್ತು ಒಳ್ಳೆ ಈರುಳ್ಳಿ ಬೆಳೆನ ಕಾಣುತ್ತೆ. ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಬಸಯ್ಯ ಅಂತ ಹೇಳಿ.
ಹ್ಞೂ ರೀ. ಯಾವ ಊರು ಸರ್?
ಬಸ್ ನಮ್ಮ ಗುಡ್ಲಾನವ್ರು.
ಗುಡ್ಲ. ಇದು ಎಷ್ಟು ಎಕರೆದಲ್ಲಿ ಉಳ್ಳಾಗಡ್ಡೆ ಬೆಳೆದಿರಿ?
ಇದು ಎರಡು ಎಕರೆ ಮೇಲೆ ಆಗುತ್ತೆ ರೀ.
ಎರಡು ಎಕರೆ ಮೇಲೆ ಆಗುತ್ತೆ ರೀ.
ಹೌದು.
ಹ್ಞೂ ಹ್ಞೂ ರೀ. ಇದು ಏನು ಉಗ್ಗೀರ ಹಚ್ಚೀರ?
ಇಲ್ಲ, ಉಗ್ಗೀವಿ ರೀ. ಪಟ್ಟೆ ಗಳಲ್ಲಿ ಪಟ್ಟೆ ಹೊಡೆದ್ರೆ ಅದರಲ್ಲಿ ಹೊಳ್ಳಿ ಬೀಜ ಉಗ್ಗಿ ಮೇಲೆ ಒಳಗೆ ಕುಂಟಿಲಿ ಅರಿಗಿರಿ ಹೊಳ್ಳಿ ಅರಿಗಿ ನೀರು ಬಿಟ್ಟಿವಿ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಎಷ್ಟು ಎರಡು ಎಕರೆಗೆ ಬೀಜ ಹೋಗೋದು?
ಹತ್ತು ಪ್ಯಾಕೆಟ್ ಆಗ್ಯಾವ ರೀ.
ಹತ್ತು ಪ್ಯಾಕೆಟ್ ಬೀಜ ಆಗ್ಯಾರ. ಒಂದು ಪ್ಯಾಕೆಟ್ಗೆ ಎಷ್ಟು ರೀ?
ಒಂದು ಪ್ಯಾಕೆಟಿಗೆ ಎಂಟುನೂರು ರೂಪಾಯಿ ರೀ.
ಎಂಟು ಅಂದ್ರೆ ಒಂದು ಎಂಟು ಸಾವಿರ ರೂಪಾಯಿ ಬೀಜ ಖರ್ಚು ಮಾಡ್ರಿ.
ಎಂಟು ಸಾವಿರ ರೂಪಾಯಿ ಬೀಜ ರೀ.
ಗೊಬ್ಬರ ಹೆಂಗೆ ಖರ್ಚು ಮಾಡ್ಕೊಂಡ್ರಿ ಈಗ ನೀವು?
ಗೊಬ್ಬರ ನಾವು ಒಂದು ಮೂರು ಸಲ ಹಾಕೀವಿ ರೀ.
ಮೂರು ಸಾವಿರ ಹಾಕಿರಿ.
ಮೂರು ಸಲ ಹಾಕೀವಿ ರೀ.
ಈಗ ಒಂದು ತಿಂಗಳು ಬೆಳೀರಿ ಅದು?
ಇಲ್ಲ, ಎರಡು ತಿಂಗ್ಳು ಐತಿ ರೀ.
ಎರಡು ತಿಂಗಳು. ಇನ್ನು ಯಾವಾಗ ಬರ್ಬೋದು ರೀ ಇದು ಬೆಳೆ?
ಎರಡು ತಿಂಗ್ಳು ಐತಿ. ಇದು ಏಪ್ರಿಲ್ ಫಸ್ಟ್ ಬರ್ಬೋದು ರೀ. ಹಾಂ, ಏಪ್ರಿಲ್ ನಾಲ್ಕು ತಿಂಗಳಿಗೆ ರೀ.
ಏಪ್ರಿಲ್ ಮೊದಲೇ ವಾರದಾಗ. ಅಂದ್ರೆ ಆ ಬ್ಯಾಸಿಗೆ ಸಂದರ್ಭದಲ್ಲಿ ಬರೋದ್ರಿಂದ ಒಳ್ಳೆ ರೇಟ್ ಬರ್ತಂತ ನಿರೀಕ್ಷೆ ಇಟ್ಕೊಂಡ್ರ?
ನಿರೀಕ್ಷೆ ಏನಿಲ್ಲ. ಮಳೆಗಾಲದಲ್ಲಿ ಈಗ ಏನಾಯ್ತು ರೀ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ಮಳೆಗಾಲದಲ್ಲಿ ಜಾಸ್ತಿ ಮಳೆ ವಿಪರೀತ ಆಗಿ ವಡ್ಡಿ ಕೊಳೆಯಕತ್ರಿ, ಉಳ್ಳಾಗಡ್ಡಿ ಉಳಿತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಆ ಕಡೆ ಹಾಕಿದ್ರಿ ದೀಡ್ ಎಕರೆಗೆ ನಾಲ್ಕುನೂರ ಮೂವತ್ತು ಪೀಸ್ ಆಗೈತೆ ರೀ.
ಹ್ಞೂ
ಅದೇ ವರ್ಷ ಇದಕ್ಕೆ ಹಾಕಿದ್ರಿ ಎರಡು ಎಕರೆಗೆ ಬರೀ ತೊಂಬತ್ತು ಪೀಸ್ ಆಗೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೊಳತೋತ್ರಿ ಎಲ್ಲ. ಆ ಉದ್ದೇಶಕ್ಕೆ ಮೂರು ವರ್ಷ ಒಟ್ಟ ಮಳೆಗಾಲ ಬೆಳೆನ ಮಾಡಿಲ್ಲ.
ಹ್ಞೂ
ಒಂದ್ಲಿ ಬರೇ ಬ್ಯಾಸಿಗೆ ಪೀಕ ಮಾಡಿ ಉಳ್ಳಾಗಡ್ಡಿನ.
ಹ್ಞೂ ಹ್ಞೂ
ಅದು ರೇಟ್ ಬರಲಿ ಒಳ್ಳೆ, ನಮ್ಗೆ ಇಳುವರಿ ಬಂದ್ರೆ ಆ ಮತ್ತೆ ಬೇರೆ.
ಹ್ಞೂ
ಇಳುವರಿ ಇಲ್ದಾನ ರೇಟ್ ಇಲ್ದಾನ ತಗೊಂಡು ನಾವೇ ಮಾಡೋಕ್ಕಾಗತ್ತೆ ಹೇಳ್ರಿ.
ಏನು ಮಾಡೋಕ್ಕಾಗತ್ತೆ?
ಹಾಂ, ಅದ್ರ ಸಲುವಾಗಿ ನಾವು ಬ್ಯಾಸಿಗೆದಾಗ ಮಾಡ್ತೀವಿ ಎಷ್ಟರ ಇಲ್ಲ.
ಬ್ಯಾಸಿಗೆಗೆ ಮಾಡೋದ್ರಿಂದ ಇಳುವರಿ ಸ್ವಲ್ಪ ಬರಲಿ.
ಗಡ್ಡೆರ ಇಳುವರಿ ಬರಲ್ರಿ ಅಲ್ರಿ, ರೇಟ್ ಏಟ್ರ ಇರಲ್ಲ ಅದು.
ಹ್ಞೂ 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 ರೀ.
ಈ ಹೊಲದಲ್ಲಿ ಬೆಳೆನೇ ಇಲ್ದಾನೆ ರೇಟ್ ಮೂವತ್ತು ಸಾವಿರ ಇದ್ರೆ ಅಷ್ಟೇ, ಐವತ್ತು ಸಾವಿರ ಇದ್ರೆ ಅಷ್ಟೇ ರೀ ಅದು.
ಹ್ಞೂ ಈ ಬ್ಯಾಸಿಗೆ ಹಾಕಿದ್ದು ಮೊದಲೇ ಸರನ ಅದಕ್ಕೂ ಮುಂಚೆ ಹಾಂ ಆ ಹಿಂದಿನ ಸರ ಹಾಕಿದಾಗ ಯಾವ ಥರ ನಿಮ್ಗೆ ಲಾಭ ಆಯಿತು, ಯಾವ ಥರ ನಿಮ್ಗೆ ಅನುಕೂಲ ಆಯಿತು?
ಏ ಹಾಕೀವಿ ರೀ. ಹ್ಞೂ ಹ್ಞೂ ಲಾಭ ಆಗೈತೆ ರೀ.
ಹ್ಞೂ
ಅಂದ್ರೇನು ಇಳುವರಿ ಚೆನ್ನಾಗಿತ್ತಲ್ಲ, ರೇಟ್ ಕಡಿಮೆ ಇರುತ್ತೆ ರೀ.
ಹಾಂ ಹಾಂ
ಹಂಗೆ ನಮಗೆ ಮಾಡಿದ ಖರ್ಚಿಗೆ ನಮಗೆ ಆಳಿನ ಎಲ್ಲ ಒಟ್ಟು ಸಫಿಷಿಯೆಂಟ್ ಆಗಿ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಹೋದ್ರಿ ಹಾಂ, ಪರ್ ಎಕರೆಗೆ.
ಪರ್ ಎಕರೆಗೆ. ಹ್ಞೂ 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 ರೀ. ಈಗ ಇದು ಕಟಾವಿಗೆ ಬರ್ಬೇಕಂದ್ರೆ ಇನ್ನು ಎಷ್ಟು ದಿವ್ಸ ಬೇಕಾಗತ್ತೆ ರೀ?
ಇನ್ನೂ ಇನ್ನೂ ಒಂದು ತಿಂಗ್ಳು ದೀಡ್ ತಿಂಗ್ಳು ಮ್ಯಾಲೆ ಬೇಕು ಇದು.
ಹ್ಞೂ ಹ್ಞೂ ಏನು ರೇಟ್ ನಿರೀಕ್ಷೆ ಇಟ್ಟಿರಿ ಅವಾಗ ಕ್ವಿಂಟಲ್ಗೆ?
ಏ ನಾವು ನಿರೀಕ್ಷೆ ಇಟ್ಟಿಲ್ಲ, ಯಾಕಂದ್ರೆ ಈಗ ಇವತ್ತಿನ ರೇಟ್ ನಾಳೆ ಇರಲ್ಲ, ನಾಳೆ ರೇಟ್ ನಾಡ್ದು ಇರಂಗಿಲ್ಲ.
ಈಗ ಇವತ್ತಿನ ರೇಟ್ ನೋಡಿದ್ರೆ ನಿಮಗೆ ಏನು ಅನ್ಸುತ್ತೆ?
ಈಗ ನೀವು ಮೊನ್ನೆ ನಿನ್ನೆ ಹದಿಮೂರು ನೂರು ರೂಪಾಯಿ ಆಗೈತೆ.
ಹ್ಞೂ
ಯಾವ ಎರಡು ಸಾವಿರ ಆಜು ಬಾಜು ಆಗುತ್ತೆ ನಮ್ಮ ಅನಿಸಿಕೆ ರೀ.
ಆಜು ಬಾಜು ಎರಡು ಸಾವಿರ ಆಜು ಬಾಜು ಆದ್ರೆ ಎಷ್ಟು ಪಿ ಸಿ ಆಗ್ಬೋದು?
ಹಾಂ, ನಮ್ಮ ಟಾರ್ಗೆಟ್ ಮುನ್ನೂರ ಐವತ್ತರ ಮೇಲೆ ಇಟ್ಟಿರಿ ನಾವು ಒಂದು ಲೋಡ್.
ಒಂದು ಲೋಡ್ವರೆಗೆ
ಒಟ್ಟು ನಾಲ್ಕುನೂರು ರೀಚ್ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ.
ನಾಲ್ಕುನೂರು ಆದ್ರೆ ಎಷ್ಟು?
ಎರಡು ಸಾವಿರ ರೂಪಾಯಿ ಅಲ್ಲ, ಅದೇ ಸ ಈ ಸ ನಾವು ನ ಅಲ್ಲಿ ಯಾರ ಕೈ ಇಲ್ಲ ರೀ.
ದೇವ್ರ ದಯದಿಂದ ಮಾರಾಟ ಮಾರಾಟ ಯಾರು ಕಂಡಿಲ್ಲ.
ಈಗ ಸಾವಿರ ರೂಪಾಯ್ಗೆ ಒಂದು ಪೀಸ್ ಹಿಡಿದ್ರೆ ನಾಲ್ಕು ಲಕ್ಷ ರೂಪಾಯಿ ಲೆಕ್ಕ ಇಡ್ತು ನಾವು ಹಿಡಿದೇವೆ ರೀ. ಖರ್ಚು ಬಂತು ಎಲ್ಲ ಬಂತು, ಅದು ಆವಾಗಿನ ಬೆಳೆ ರೇಟ್ ಏನಿರುತ್ತೆ ಅದು ಯಾರ ಕೈಲಿ ಹೇಳೋಕ್ಕಾಗಲ್ಲ ರೀ. ಆ ಅದನ್ನ ನೋಡೋಕೆ ರೀ, ಅವಾಗ ಏನಾಗುತ್ತೆ ಗೊತ್ತಿಲ್ಲ ರೀ ಅದು.
ಸರ್, ಇದಕ್ಕೆ ಎಷ್ಟು ಚೆನ್ನಾಗೈತಿ, ಇದಕ್ಕೆ ಏನು ಬಳಸಿರಿ?
ಇದಕ್ಕೆ ನಾವು ಸೋಲಾರ್ ಟ್ರ್ಯಾಪ್ ಹಾಕ್ಸೀವಿ ರೀ.
ಅಲ್ಲಿ ಹಾಂ, ಸೋಲಾರ್ ಟ್ರ್ಯಾಪ್ ಐತಲ್ಲ, ಯಾವ ಥರ ಸೋಲಾರ್ ಟ್ರ್ಯಾಪ್ ಬಳಕೆ ಬಳಕೆ ಮಾಡಿರಿ?
ಹ್ಞೂ, ಇದು ಬೆಳಗ್ಗೆ ಬಿಸಿಲಲ್ಲಿ ಚಾರ್ಜ್ ಆಗತ್ತೆ ರೀ, ಸ ತಾನೇ ಚಾರ್ಜ್ ಆಗುತ್ತೆ, ನಾವೇನು ಮುಟ್ಟಂಗಿಲ್ಲ ರೀ.
ತಾನ
ಸಾಯಂಕಾಲ ಆರು ಗಂಟೆಗೆ ಆನ್ ಆಗಿ ರಾತ್ರಿ ಹತ್ತು ಗಂಟೆಗೆ ಆಫ್ ಆಗುತ್ತೆ ರೀ ತಾನು ಆಟೋಮೆಟಿಕ್.
ಅಲ್ರಿ, ರಾತ್ರಿ
ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಮಟ್ಟ ಆನ್ ಇರುತ್ತೆ ರೀ. ತಾನೇ ಆನ್ ಆಗುತ್ತೆ, ತಾನು ಹಾಂ ಲೈಟಿಂಗ್ ಇರುತ್ತೆ ರೀ ಅದು.
ಲೈಟ್ ಲೈಟ್ ಕೊಡ್ತೀರಿ?
ಇದು ಲೈಟಿಂಗ್ ರೀ ಅದು.
ಇಲ್ಲ, ಇದು ಸೋಲಾರ್ ಮೇಲೆ ರೀ.
ಹಾಂ, ಇದು ಸೋಲಾರ್ ರೀ ಇದು.
ಹಾಂ ರೀ.
ಇದು ಲೈಟ್ ಆರು ಗಂಟೆಗೆ ಐತಿ, ಹತ್ತು ಗಂಟೆ ತಾನೇ ಆಫ್ ಆಗುತ್ತೆ ರೀ.
ಹಾಂ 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 ರೀ.
ಈಗ ತಾನೇ ಚಾರ್ಜ್ ಆಗುತ್ತೆ ಇಲ್ಲೇ ನೋಡಿಲ್ಲ, ಬ್ಲೂ ಕಲರ್ ಲೈಟ್ ಚಾರ್ಜಿಂಗ್ ರೀ ಅದು.
ಆಟೋಮೆಟಿಕ್ ಚಾರ್ಜ್ ಆಗ್ತೈತೆ ರೀ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎರಡು ಲೀಟ್ರ್ ಅಷ್ಟು ನೀರು ಹಾಕಿರಿ, ಒಂದು ಶಾಂಪೂ ಚೀಟ್ನ್ಯಾಗ ಮೂರಿಂದ ನಾಲ್ಕು ದಿನ ಹಾಕೋದ್ರಿ.
ಹ್ಞೂ ರೀ. ಹ್ಞೂ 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 ಹ್ಞೂ
ಜಿಡ್ಡಾಗತ್ತಲ್ಲ, ಹುಳಗಳ ಬಿದ್ದರೆ ಒಳ್ಳೆ ಹಾರಾಗಿಲ್ಲ.
ಒಳ್ಳೆ ಆರೋಗ್ಯ ರೀ.
ಹಾಂ, ಒಳ್ಳೆ ಹಾರಾಗಿಲ್ಲ.
ಇದು ಯಾವಾಗ ಕ್ಲೀನ್ ಮಾಡೋದು ರೀ?
ಡೈಲಿನೂ ತೆಗಿಬೋದು, ಎರಡು ದಿನಕ್ಕೊಮ್ಮೆ ತೆಗಿಬೋದು.
ಎರಡು ಎಷ್ಟು ಗಂಡ ಹುಳ ಬಿದ್ದಾವಲ್ಲ ರೀ ಸರ್?
ಹ್ಞೂ, ನಾವು ಆ್ಯಕ್ಚುಲಿ ಇದನ್ನು ತೆಂಗಿನ ಗಿಡದ ಸಲುವಾಗಿ ಹಾಕಿದ್ವಿ ರೀ.
ಹ್ಞೂ ಹ್ಞೂ.
ಆದ್ರೆ ಇದು ಉಳ್ಳಾಗಡ್ಡಿ ಯೂಸ್ ಆಗಿದೆ, ಶೇಂಗಾಕ್ಕೆ ಯೂಸ್ ಆಗಿದೆ, ಎಲ್ಲ ಬೆಳೆಗಳಿಗೆ ಯೂಸ್ ಆಗಿದೆ ಅಂತ ನಾವು ಹೇಳ್ತೀವಿ.
ಇದು ಎಷ್ಟು ಕೊಟ್ಟು ಸೋಲಾರ್ ಟ್ರ್ಯಾಪ್ ತಂದ್ರಿ ಸರ್?
ನಾವು ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ನಾಲ್ಕು ರೀ ಇವು.
ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ನಾಲ್ಕು.
ನಾಲ್ಕು ರೀ.
ಎಲ್ಲಿ ತಂದ್ರಿ ಸರ್?
ಇದು ಪೂನಾದಾಗ ರೀ ಇದು.
ಹ್ಞೂ
ಅದು ವೇರ್ ಅಂತ ಒಂದು ಕಂಪ್ನಿ ಐತ್ರಿ.
ಹ್ಞೂ ಹ್ಞೂ
ನಾವು ಫೇಸ್ಬುಕ್ನಲ್ಲಿ ಹಂಗೆ ಖಾಲಿ ಕುಂತ ಹೊತ್ನ್ಯಾಗ ನೋಡ್ಕ್ಯಂತ ಇದ್ವಿ ರೀ.
ಹ್ಞೂ.
ಅದು ಬಂದು ನೋಡೋಣ ಅಂತ ರಿಕ್ವೆಸ್ಟಿಂಗ್ ಕಳ್ಸಿದ್ರಿ. ಅವ್ರು ಫೋನ್ ಮಾಡಿದ್ರು, ಅವ್ರು ಆ ಕಡೆಯಿಂದ ಎಲ್ಲ ಡೀಟೇಲ್ಸ್ ತಗೊಂಡ್ರಿ. ನಾವು ಫೋನ್ಪೇ ಮಾಡಿದ್ರಿ, ಅವ್ರು ಅಲ್ಲಿಂದ ಪೋಸ್ಟಿಗೆ ಕಳ್ಸಿದ್ರಿ, ಅವನ್ನ ಪೋಸ್ಟಿಗೆ ಕಳ್ಸ್ಯಾರ.
ಓಕೆ. ಇದು ಎಷ್ಟು ವರ್ಷ ಆತು ರೀ ನೀವು ಸೋಲಾರ್ ಟ್ರ್ಯಾಪ್ ಬಳಸಕ್ಕೆ?
ಈಗ ಮೊದ್ಲಾಗ ಹಾಕಿದ್ರಿ ಇಲ್ಲಿ ಕುಡಿತ ಜಂಗಮ ಸಮಯ ಅಂತ ಐತ್ರಿ, ಅವ್ರ ತಲೆ ತರ್ಸಿದ್ರಿ. ಅವ್ರ ತಲೆ ಮೂರು ಮೂರುವರೆ ಸಾವಿರ ರೂಪಾಯಿ ಕೊಂದ್ರಿ ಅವ್ರ ತಲೆ. ಅವನ್ನ ಹಾಕಿದ್ರಿ. ನಾಲ್ಕು ವರ್ಷ ಅವ್ನ ಯೂಸ್ ಮಾಡಿದ್ರಿ. ಸ್ವಲ್ಪ ಅವ್ರು ರಿಪೇರಿ ಆದರು, ಅವ್ರು ರಿಪೇರಿ ಆಗಲಿಲ್ಲ. ಅದಕ್ಕೆ ನೋಡೋಣ ನೀವು ಒಂದು ಸಸ್ತಾದಾಗ ಅದಾವು ನೋಡೋಣ ಅಂತ ಇವ್ನ ತರ್ಸಿರಿ ಹೊಳ್ಳಿ.
ಎಷ್ಟು ವರ್ಷ ಆತು ಸರ್?
ಇವನ್ ತರಿಸಿ ಎರಡು ತಿಂಗಳು ಆತ್ರಿ ಈಗ, ಎರಡು ತಿಂಗಳು ಆತ್ರಿ.
ಎರಡು ತಿಂಗಳು. ಏನು ಚೆನ್ನಾಗಿ ವರ್ಕ್ ಮಾಡ್ತಾರೆ?
ಚೆನ್ನಾಗಿ ವರ್ಕ್ ಅದ ರೀ. ನಾವು ಹಾಕಿದ್ದು ನೋಡಿ ಇಲ್ಲಿ ನಮ್ಮ ವಿರೂಪಣ್ಣ ಪಟ್ಟಣ ಶೆಟ್ರ್ ಅಂತ ಅದಾರೆ, ಅಕ್ಕಿ ಹೋಗಿ ಕೊಡ್ತಾರೆ. ನಾವು ತರ್ಸಿದ್ದು ನೋಡಿ ಅವರೆಲ್ಲ ಇದನ್ನ ನೋಡಿ ಮತ್ತೆ ಅವ್ರು ತರ್ಸ್ಯಾರ ಮೊನ್ನೆ ನಾಲ್ಕು.
ಈ ಎಲ್ಲೋ ಈ ಟ್ರ್ಯಾಪಿಂದ ನಿಮಗೆ ಸೋಲಾರ್ ಟ್ರ್ಯಾಪಿಂದ ನಿಮ್ಗೆ ಏನು ಲಾಭ ಆಗೈತೆ?
ಸ್ಪ್ರೇ ಕಡಿಮೆ ಆಗೈತೆ ರೀ, ಕೆಮಿಕಲ್ ಸ್ಪ್ರೇ ಕಡಿಮೆ ಆಗೈತೆ ರೀ.
ಕಡಿಮೆ
ಫಸ್ಟಿಗೆ ಇವನ್ನ ಹಾಕೋಕ್ಕಿಂತ ಮುಂಚೆಗೆ ವಾರಕ್ಕೊಮ್ಮೆ ಹೊಡಿತಿದ್ರಿ. ಇದನ್ನ ಹಾಕಿದ್ಮ್ಯಾಗ ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಸ್ಪ್ರೇ ಮಾಡಕತ್ತೀವಿ ರೀ.
ಮಾಡಕತ್ತೀರಿ.
ಹ್ಞೂ
ಈಗ ನಿಮ್ಗೆ ಲಾಭ ಆಗೈತೆ ಅಂತೀರಲ್ಲ,
ಹಾಂ, ಮತ್ತು ಲಾಭ ಆಗೈತಲ್ಲ ರೀ. ಈಗ ಒಂದು ಸಲ ಸ್ಪ್ರೇ ಮಾಡಿದ್ರೆ ಎರಡರಿಂದ ಮೂರು ಸಾವಿರ ಎಣ್ಣೆ ಇರ್ತೈತಿ ರೀ.
ಮೂರು ಸಾವಿರ ಖರ್ಚು
ಈಗ ಅದ ಮೂರು ಸಾವಿರದ ಆರುನೂರ ಇಪ್ಪತ್ತರಾಗ ರೀ ಬಂದವ್ರು ನಾಲ್ಕು. ಈಗ ಇದು ನಾಲ್ಕು ಎಕರೆಗೆ ಹಾಕೀವಿ ರೀ ಅಷ್ಟು. ಅದು ಒಂದು ಒಂದು ಸಲ ಸ್ಪ್ರೇ ಮಾಡಿದ್ರೆ ಎರಡು ಎಕರೆಗೆ ಆಗತ್ತೆ ರೀ ಅದು. ಇದು ನಾಲ್ಕು ಎಕರೆಗೆ ಮತ್ತೆ ಮುಂದೆ ಬರ್ಬೋದಲ್ಲ ರೀ, ಇನ್ನೂ ಎರಡು ವರ್ಷ ಬಂದ್ರೆ ನಮಗೆ ನಡಿತೈತಲ್ಲ ರೀ ಅದು. ಈಗ ಮೂರು ಸಾವಿರ ರೂಪಾಯಿ ಸ್ಪ್ರೇ ಹೊಡೆದ್ರೆ ಒಂದು ಸಲಕ್ಕೆ ಮುಗ್ದು ಹೋತ್ರಿ ಅದು. ಇದಕ್ಕೆ ಸ್ಟಾಕ್ ಇದು ಉಳ್ದಂಗೆ ಅಲ್ಲ ರೀ ಅದು.
ಫಿಕ್ಸ್ ಆಗ್ಬಿಡುತ್ತೆ ನಿಮಗೆ ಇದು.
ಬ್ಯಾಂಕ್ನಾಗ ರೊಕ್ಕ ಇಟ್ಟಂಗೆ ರೀ.
ಕಣ್ಣೆದುರಿಗೆ ಅಂತ ಕಣ್ಣಿಗೆ ಕಾಣ್ತದೆ.
ಅದ ಬ್ಯಾಂಕ್ನಾಗ ರೊಕ್ಕ ಇಟ್ಟಂಗೆ ರೀ ಅದು. ಬಡ್ಡಿಗೆ ಅದು ದುಡ್ದಂಗೆ ರೀ ಅದು.
ಹ್ಮ್. ಅಲ್ರಿ ಸರ, ಈಗ ನೀವು ಒಂದು ಒಳ್ಳೆ ವೈಜ್ಞಾನಿಕ ವಿಧಾನ ಸೋಲಾರ್ ಟ್ರ್ಯಾಪ್ ಬಳಸ್ಕೊಂಡ್ರಿ, ಜೊತೆಗೆ ಏನೋ ಇದೊಂದು ಪೈಪ್ ಹಾಕಿರಿ ಈಗ ಉಳ್ಳಾಗಡ್ಡಿಗೆ, ಏನು ನೀರಿನ ಕೊರತೆ ಸಲ ಹಾಕಿದ್ರು?
ಇಲ್ಲ ರೀ, ಇದು ಹೊಲ ಭಾಳ ಡೌನ್ ಐತ್ರಿ. ನೀರು ಬಿಡೋಕಾದ್ರೆ ಕೊರೆ ಹೊಡೆದು ಅಗ್ಗಿಗೆ ಕಿತ್ಕೊಂಡು ಹೋಗ್ತಿದ್ವು. ಅದಕ್ಕೆ ಇದನ್ನು ಯೂಟ್ಯೂಬಲ್ಲಿ ನೋಡಿದ್ರೆ ರೇನ್ ವಾಟರ್ ಸಿಸ್ಟಮ್ ಅಂತೇಳಿ.
ರೇನ್ ವಾಟರ್ ಹ್ಞೂ
ಹಾಂ, ನೋಡಿದ್ವಲ್ಲ. ಮತ್ತು ಇಲ್ಲಿ ಕೊಪ್ಪಳದಲ್ಲಿ ವರ್ಷ ಆಗ್ರೋ ಅಂತ ಐತ್ರಿ, ಅವ್ರ ಕಡೆಯಿಂದ ತಂದಿರಿ ಪೈಪನ್ನು.
ಹ್ಞೂ
ಎಂಟುನೂರ ಐವತ್ತು ರೂಪಾಯಿಗೆ ಒಂದು ನೂರು ಮೀಟ್ರ್ ಬರ್ತೀರಿ, ಒಂದು ನೂರು ಮೀಟ್ರ್ ಪೈಪ್ ಬರ್ತೀರಿ.
ಎಂಟುನೂರ ಐವತ್ತು ರೂಪಾಯಿ ನೂರು ಮೀಟ್ರ್ ಎಷ್ಟು ತಂದಿರಿ?
ಮೂರು ಮೂರು ಬಂಡ ತಂದಿರಿ. ಮೂರು
ಇದೇನ ಇದು ಇದ್ರ ಮುಖಾಂತರ ಮಾಡ್ತೀರೋ, ಡ್ರಿಪ್ ಟೈಪ್ ಬಳಸ್ತೀರಾ, ಹೆಂಗೆ ಬಳಸ್ತೀರ?
ಎರಡು ಇಂಚಿನ ಪೈಪಿಗೆ ವಾಲ್ ಕುಂಸ್ಬೇಕು ರೀ ಇದಕ್ಕೆ.
ಎರಡು
ಎರಡು ಇಂಚಿನ ಪೈಪ್ ರೀ. ಹಾಂ, ಅಲ್ಲಿ ಕುಂಸಿರಿ ಅಲ್ಲಿ.
ಅದನ್ನ ಏನು ಮಾಡ್ತೀರಿ?
ಹಾಂ, ಅದ್ರಾಗಿದ್ದ ಸೆಟ್ಟಿಂಗ್ ಮಾಡಿಬಿಡೋದು ರೀ. ಮೂರು ಇದು ಮೂರು ಇಂಚಿನ ನೀರಿಗೆ ರೀ ಎರಡು ವಾಲ್ ರೀ ಇದು. ಅಷ್ಟು ಎಷ್ಟು ಪ್ರೆಷರ್ ಇದ್ದು ತಡಿತೈತೆ ರೀ. ಎಲ್ಲಿ ಪೈಪ್ ಲೈನ್ ಏನಾಗಲ್ಲ, ಎಲ್ಲ ಸಫಿಷಿಯೆಂಟ್ ಐತೆ ರೀ.
ಇಲ್ಲಿ ವಾಲ್
ಇದು ಇದು ಎರಡು ಇಂಚಿನ ಪೈಪ್ ರೀ ಅದು.
ಕೂರ್ತೀರ ಸರ್?
ಇದು ಈ ಟೈಪ್ ಬರ್ತದೆ ಇದು. ಈ ಈ ವಾಲಿ ಬಿಡ್ಬೇಕಂದ್ರೆ ನಾವು ಇದನ್ನ ವಾಲ್ ಓಪನ್ ಮಾಡಾಕ್ರಿ.
ವಾಲ್ ವಾಲ್
ಇದು ಮುಗೀತಪ್ಪ ಅಂದ್ರೆ ನೆಕ್ಸ್ಟ್ ವಾಲಿ ಬಳಸ್ಬೇಕಂದ್ರೆ ಇದನ್ನ ಆಫ್ ಮಾಡಿಬಿಡೋದು ರೀ. ಈ ಸಿಸ್ಟಮ್ ರೀ ಇದು.
ರೇನ್ ಅಂದ್ರೆ ಮಳೆ ಬಂದ್ರೆ ಇದಕ್ಕೆ ಕೊಳಕೆ
ಹಾಂ, ಮಳೆ ಮ್ಯಾಲಿಂದ ಮ್ಯಾಲೆ ಮೂರು ಫೂಟ್ ಹೊಳ್ಳಿ ಇದನ್ನು ಕನೆಕ್ಟ್ ಮಾಡ್ಕೋಬೋದು ಇದನ್ನು.
ಆಚೆ ಕೊಳಕೆ
ಹಾಂ, ಇದು ವೇಸ್ಟ್ ಪೈಪ್ ರೀ ಇದು, ನಾವು ಮಾಡಿರೋದು ವೇಸ್ಟ್ ಪೈಪ್ ಬಾಳೆ ಹಚ್ಚಿದ್ರಿ, ಅದಕ್ಕೆ ಡ್ರಿಪ್ ಮಾಡಿದ್ದು ವೇಸ್ಟ್ ಪೈಪ್ ನಾವು ಸೆಟ್ ಮಾಡೀವಿ ಅದನ್ನು.
ಪೈಪ್.
ಹಾಂ, ರೇನ್ ವಾಟರ್ ಸಿಸ್ಟಮ್ ನೋಡೋಣ ಅಂತ ಮಾಡೀವಿ ಇದನ್ನು.
ಇದು ಯಾವ ಟೆಕ್ನಾಲಜಿ ಬಳಸಿ
ಈ ಟೆಕ್ನಾಲಜಿ ಏನಂತ ನಾವು ಟೆಸ್ಟ್ ಮಾಡೋಣ ಅಂತ ಮಾಡಿದ್ವಿ ರೀ ಇದನ್ನು.
ಎಲ್ಲ ನೋಡಿ
ನೋಡಿರಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡೀವಿ ರೀ. ನೋಡೋಣಪ್ಪ ನಮ್ಮ ಕಡೆಗೆ ಮಾಡಿ ನೋಡೋಣಪ್ಪ ಹೆಂಗಾಗುತ್ತೆ ಅನ್ನೋದಕ್ಕೆ.
ನೀರು ಉಳಿತಾಯ ಆಗುತ್ತೆ.
ಉಳಿತಾಯ ಆಗತ್ತೆ ಸರ್. ಯಾರು ಹಸಿನ ಆಗತ್ತೆ ರೀ. ಸಂಪೂರ್ಣ ಒಬ್ಬಿ ಎಲ್ಲ ನೆನಿತಾವೆ ರೀ. ಜಲ್ದಿ ಒಂದು ತಾಸ್ನಾಗ ಇದಿಷ್ಟು ಹೊಲ ತೊಯ್ತೈತೆ ರೀ ಅದು. ಒಂದು ಒಂದೇ ತಾಸ್ನಾಗ ಅಷ್ಟು ತೊಯ್ತೈತೆ ರೀ ಅದು. ನೀರು ಬಿಟ್ರಪ್ಪ ರೀ ಎರಡರಿಂದ ಮೂರು ತಾಸು ಬೇಕು ರೀ ಇಟ ತೊಯ್ಯಕ್ಕೆ ಅದು. ಹಾಂ, ಇದಕ್ಕಾದ್ರೆ ಒಂದು ತಾಸ್ನಾಗ ಅಷ್ಟು ತೊಯ್ತೈತೆ ರೀ ಅದು. ಹ್ಞೂ, ಅದು ಒಂದು ಒಂದು ಲೈನಿಗೆ ಹತ್ತು ನಿಮಿಷ ಬಿಟ್ರಪ್ಪ ಈ ಕಡೆ ಎರಡು ಪಟ್ಟೆವ್ರಿ, ಆ ಕಡೆ ಎರಡು ಪಟ್ಟೆ, ನಾಲ್ಕು ಪಟ್ಟೆ ತೊಯ್ತೇವೆ ರೀ. ನಾಲ್ಕು ಪಟ್ಟೆ ತೊಯ್ತೇವೆ ಹತ್ತು ನಿಮಿಷನಾಗ, ಹತ್ತು ನಿಮಿಷನಾಗ ರೀ.
ಅಂದ್ರೆ ಅದ್ರ ಈ ಎರಡು ಟೆಕ್ನಾಲಜಿ ಬಳಸಿ, ಒಂದು ಸೋಲಾರ್ ಟ್ರ್ಯಾಪ್ ಒಂದು, ಒಂದು ರೇ ರೈನ್ ವಾಟರ್, ಮತ್ತೆ ಏನು ಈ ಥರ ಬಳಕೆ ಮಾಡ್ರಿ?
ಹ್ಞೂ, ರೈನ್ ವಾಟರ್ ಸಿಸ್ಟಮ್ ಇನ್ನೂ ಏನೂ ಮಾಡಿಲ್ಲ ರೀ. ಒಟ್ಟು ಹೊಸ ಹೊಸದು ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಒಟ್ಟು ಮಾಡ್ಬೇಕು. ರೈತ್ರಿಗೆ ಉಳಿತಾಯ ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಲಾಭ ಇರ್ಬೇಕು. ಆ ಸಿಸ್ಟಮ್ ಮಾಡ್ಕೊಂಡ್ರೆ ನಮ್ಮ ಅಭಿಪ್ರಾಯ.
ಮತ್ತು ಇದ್ರಾಗ ಮತ್ತೆ ಬೇರೆ ಇದು ನಾವು ಸ್ವಂತ ಹೊಲನೋ ಖರೀದಿ ಮಾಡಿದ್ರಿ?
ಇದನ್ನು ಖರೀದಿ ಮಾಡಿದ್ರಿ, ಇದು ಖರೀದಿ ಮಾಡಿದ್ದು ಸ್ವಂತ ಹೊಲ ಅಲ್ರಿ ಅದು.
ಖರೀದಿ ಮಾಡಿಕೊಂಡು
ಖರೀದಿ ಮಾಡ್ಕೊಂಡು ಎಲ್ಲ ಸಮತಟ್ಟು ಮಾಡೀವಿ ಇದನ್ನು ಅಷ್ಟು. ಇದು ಹಳ್ಳ ಐತ್ರಿ ಹಿಂಗೆ ಆರು ತಿಂಗಳು ಎರಡು ಟ್ಯಾಕ್ಟ್ರಿ ಒಂದು ಜೆ ಸಿ ಬಿಲಿ ಕೆಲಸ ಮಾಡೀರಿ ಅದ್ರಾಗ. ಇಲ್ಲೇ ನೈಟ್ ನೈಟ್ ಎಲ್ಲ ಇಲ್ಲೇ ಇರ್ತೀವಿ ರೀ ಆಪ್ರೇಟ್ರ್ ನಾವು. ಹಾಂ, ಇಲ್ಲೇ ಮಾಡೀವಿ.
ರೆಡಿ ಮಾಡಿದ್ರಿ. ಈ ಸುತ್ತಲಿ ಬೌಂಡ್ರ್ಯಾಗ ಸುಮಾರು ತೆಂಗಿನ ಮರಗಳನ್ನ ಹಾಕಿರಿ, ಅವು ಯಾವ ತಳಿ ರೀ?
ಹ್ಞೂ ಸರ್.
ಏನು?
ಇವು ಡಿಜೆ ತಳಿ ಅಂತೇಳಿ ಮಲೇಷ್ಯಾ ತಳಿ ರೀ ಅದು. ಮಲೇಷ್ಯಾ ಮುರುಡೇಶ್ವರದ.
ಕೈಯಾಗ ನೀರು ಇದು ಸಿಗ್ತೈತೆ
ಹಾಂ, ತೆಳಗೆ ಇರ್ತದೆ ರೀ ಕಾಯಿ. ನಾವು ಏನು ಅದಕ್ಕೆ ಏನು ಮಾಡ್ಲಾರ್ದಕ್ಕೆ ಇನ್ನೂ ಗೊನೆ ಬಿಟ್ಟಿಲ್ಲ, ಬಿಟ್ಟಾವ ಅಲ್ಲಿ ಅಂದಿಲ್ಲ ಅಂದು ಅದು ತ
ಇದು ಏನ ನೀವು ಯೂಟ್ಯೂಬ್ನಾಗ ನೋಡ್ಕೊಂಡಿದ್ರ?
ಅಥವಾ ಏನಾರು ಬೇರೆ ಎಲ್ಲಾರ
ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರಿ, ಇಲ್ಲಿ ಕಾದ್ರಿಕೆಯಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವ್ರು ಅಂತ ಅದಾರ. ಅವ್ರು ಅಂದ್ರೆ ಹಿಂಗೆ ಅದಾವ ಮಾಡೋಣ ಅಂತ ಕೇಳಿದ್ರಿ, ಮಾಡೋಣ ತಗೋರಿ ಅಂತ ಹೇಳಿದ್ರಿ. ಅವ್ರು ಹಚ್ಚಿರ, ನಾವು ಹಚ್ಚಿರಿ ಸಸಿನ.
ನೀವು ಅಷ್ಟೇ.
ಹ್ಞೂ ರೀ.
ಹೆಂಗೆ ಅನ್ಸುತ್ತೆ ರೀ ಈಗ ಅವು ಸ್ಟಾರ್ಟ್ ಆಗೈತೆ?
ಹಾಂ, ಸ್ಟಾರ್ಟ್ ಆಗೈತೆ ರೀ ಈಗ.
ಮುಂದಿನ ತಿಂಗಳ ಅಥವಾ ಮುಂದಿನ ವರ್ಷ
ಇನ್ನೂ ನಾ ಆರು ತಿಂಗಳಿಗೆ ಏನಾರ ಎಲ್ಲದ್ರಾಗ ಧ್ವನಿ ಬರ್ಬೋದ್ರಿ. ನಾ ಈಗ ಸಿಗ್ತೈತೆ ರೀ, ಸಿಗ್ತಾವೆ ರೀ.
ಎಲ್ಲ ಕೈಯಾಗ
ಗಿಡ ಮಾತ್ರ ಚೆನ್ನಾಗಿ ಬಂದ. ನಾವು ಏನು ಅದಕ್ಕೆ ಏನು ಖರ್ಚು ಮಾಡಿಲ್ಲ ರೀ ಇಲ್ಲಿವರೆಗೆ. ಅದ್ರಿಂದ
ಇದು ಮತ್ತೆ ನೀವು ಇದಕ್ಕೆ ಕಟಾವಿಗೆ ಬರೋರು ಎಷ್ಟು ಖರ್ಚು ಮಾಡ್ತೀರಿ ಉಳ್ಳಾಗಡ್ಡಿ? ಉಳ್ಳಾಗಡ್ಡಿಗೆ ಬಂದು
ಉಳ್ಳಾಗಡ್ಡಿಗೆ ಇನ್ನೂ ಎರಡು ಸ್ಪ್ರೇ ಬರ್ಬೋದು ಬಂದು ನಮ್ಮ ಅನಿಸಿಕೆ.
ಎರಡು ಸ್ಪ್ರೇ ಬಂತು
ಹ್ಞೂ ಮಾಡಿದ್ರೆ. ಹ್ಞೂ
ಮಾಡಿದ್ರ ಇದು ಇದು ಸೋಲಾರ್ ಟ್ರ್ಯಾಪ್ರಿಂದ ಕಡಿಮೆ ಆಗಿದೆ.
ಸೋಲಾರ್ ಟ್ರ್ಯಾಪ್ ಇರೋದು ಕಡಿಮೆ ಆಗೈತಲ್ಲ ರೀ, ಹಂಗಾಗಿ ಇನ್ನೂ ನಾವು ಮ ಸೋಲಾರ್ ಟ್ರ್ಯಾಪ್ ಇಲ್ಲಪ್ಪ ಅಂದ್ರೆ ಇಷ್ಟೊತ್ತಿಗೆ ಒಂದು ಆರು ಆಕತ್ತೆ ಸ್ಪ್ರೇ, ಆರು ಸ್ಪ್ರೇ ಮ್ಯಾಲೆ ಆಕತ್ತೆ ರೀ.
ಆರು ಸ್ಪ್ರೇ ಆಕತ್ತೆ.
ಯಾಕೆ ವಾರಕ್ಕೆ ಒಂದು ಸ್ಪ್ರೇ ಬೇಕು ರೀ, ಉಳಿತಾಯ ಆಗುತ್ತೆ ರೀ.
ಉಳಿತಾಯ ಮಾಡ್ಕೊಂಡ್ರಿ ಈಗ, ಆಮೇಲೆ ನೀರು ಉಳಿತಾಯ ಮಾಡ್ಕೊಂಡ್ರಿ.
ನೀರು ಉಳಿತಾಯ ಆಗುತ್ತೆ ರೀ, ಟೈಮಿಂಗ್ ಉಳಿತಾಯ. ನಾವು ಬೇರೆ ಕಡೆಗೆ ಎಲ್ಲಿಗಾರ ಹೋಗ್ಬೋದು ಕೆಲಸ ಇದ್ರೆ, ಹಾಂ ಚಾಲು ಮಾಡಿಟ್ಟು ಹೋಗ್ಬೋದು ರೀ.
ಇದು ಚಾಲು ಮಾಡಿರಿ. ಎಲ್ಲ ಕಡೆ ಇದನ್ನ ಬಳಸ್ತೀರಿ, ಇಲ್ಲಿ ಅಷ್ಟೇ ಬಳಸ್ತೀರಿ?
ಇಲ್ಲಿ ಅಷ್ಟೇ ಟೆಸ್ಟಿಂಗ್ ಹಾಕೀವಿ ರೀ ಫಸ್ಟ್ ಈ ಟೈ ಈ ಸದ್ಯ ಹಾಕೀವಿ ರೀ.
ಇದನ್ನ ಬಳಸ್ತಾ
ಇದೇನು ಪ್ಲ್ಯಾನಿಂಗ್ ಸಕ್ಸಸ್ ಆತಪ್ಪ ನೆಕ್ಸ್ಟ್ ಪ್ಲಾಂಟೇಶನ್ ಮಾಡ್ಕಂತ ಅವ್ರನ್ನ ಕೇಳಿದ್ರಿ, ಎರಡು ಎಕರೆಗೆ ಹದಿನಾರು ಸಾವಿರ ರೂಪಾಯಿ ಹೇಳಿದ್ರು ಅವ್ರು ವರ್ಷ ಆಗ್ರೋದಾಗ ಕೊಪ್ಪಳ.
ಎಲ್ಲ ಹೊಲ.
ಅದಕ್ಕೆ ನಾವು ಟೆಸ್ಟ್ ಮಾಡೋಣ ಅಂತ ಮೂರು ರೋಲ್ ತಂದು ಹಾಕೀವಿ ರೀ ಹಂಗೆ ಅವನ್ನ. ಹ್ಞೂ
ಹಾಂ, ಹೆಜ್ಜೆ ಇದು ಎಂಟು ಸಾವಿರ ಖರ್ಚು ಮಾಡಿ ಇವೆಲ್ಲ ಬೀಜ ಗೊಬ್ಬರ ಅದೆಲ್ಲ ಸೇರಿಸಿ ಎಷ್ಟು ಖರ್ಚು ಮಾಡ್ಬೋದು ಉಳ್ಳಾಗಡ್ಡಿ?
ಈ ಒಂದು ಕಳೆ ಎರಡು ಸಲ ತೆಗೆದ್ರಿ ನಾವು, ಭಾಳ ತೆಗಿಲ್ಲ ರೀ. ಒಂದು ಆರು ಸಾವಿರ ರೂಪಾಯಿ ಇಂದ ಏಳು ಸಾವಿರ ಕಳೆ ಆಗೈತೆ ರೀ. ಒಂದು ಒಂದು ಮೂವತ್ತು ಸಾವಿರ ಆಗಿರ್ಬೋದು ರೀ, ಮೂವತ್ತು ಸಾವಿರ ರೀ. ಹ್ಞೂ ಹಾಂ ಎಲ್ಲ ಮಾರ್ಕೆಟಿಗೆ ಹೋದ್ರೆ ಭಾಳ ಆತು. ಮತ್ತೆ ಈ ಕೀಳಾಕ ಕೇಳ್ತಾರೆ ರೀ ಪ ಹೆಚ್ಚಾಗಿ ಪಟ್ಯಾಕ ಮುನ್ನೂರು ರೂಪಾಯಿ ಕೇಳ್ತಾರೆ ಆಳು. ರೈತ್ರದ್ದು ಬೆಲೆ ಐತೆ ಅದನ್ನೈತಿ ಯಾರು ವಿಚಾರ ವಿಚಾರ ಮಾಡಲ್ಲ ರೀ. ಒಟ್ಟು ನಮಗೆ ಇಷ್ಟು ಬೇಕು ಹೆಚ್ಚಾಕಂತ ಕೇಳ್ತಾರೆ ಅವ್ರು. ಮತ್ತು ಒಂದು ಪಟ್ಯಾಕ ಎರಡು ನೂರು ಕೇಳ್ತಾರೆ ರೀ, ಮುನ್ನೂರು ಕೇಳ್ತಾರೆ. ಮತ್ತು ಹೆಚ್ಚಿಂದಾಗ ಅದನ್ನು ಐಟಮ್ ಸೈಜ್ ವೈಸ್ ಐಟಮ್ ಮಾಡಕ್ಕೆ ರೀ. ಮತ್ತು ಪಿ ಸಿ ಚೀಲ ತರ್ಬೇಕು, ತುಂಬೇಕು, ಲೋಡಿಂಗ್ ಮಾಡ್ಬೇಕು, ಬೆಂಗ್ಳೂರಿಗೆ ಹೋಗ್ಬೇಕು ರೀ. ಅದು ಎಷ್ಟಾಗುತ್ತೆ ಹೇಳೋಕ್ಕಾಗಲ್ಲ ಅಲ್ಲಿಗೆ. ಹಾಂ ಅಂದಾಜು ಒಂದರ ಲೆವೆಲ್ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ಅಂದಾಜು ರೀ?
ಈ ಬೆಳ್ಸಾದ್ರೆ ಬೆಳ್ಸಕ್ಕೆ ರೇಟ್ ಕಡಿಮೆ ಐತ್ರಿ.
ಈಗ ನಿಮಗೆ
ಅದು ಕಟಾವಿನಿಂದ ಸ್ಟಾರ್ಟ್ ಆಗುತ್ತಲ್ಲ ರೀ, ಇದು ಡಬಲ್ ಖರ್ಚು ಅಲ್ಲಿ ಬರ್ತದೆ ಅದು. ಅಗಿ ಕಿತ್ತು ಹೆಚ್ಚಿ ಐಟಮ್ ಮಾಡೋದ್ರಾಗ ಅಷ್ಟು ಖರ್ಚು ಬರ್ತದೆ ಅದು.
ನೀವು ಮ್ಯಾಗ ಬರೀ ಕಟಾವು ಮಾಡೋ ಸಂದರ್ಭದಾಗ ಈಗ ಖರ್ಚು ಕಡಿಮೆ ಐತಿ.
ಆವಾಗ ಭಾಳ ಖರ್ಚು ಬರ್ತದೆ ಅದು. ಈಗ ಖರ್ಚು ಕಡಿಮೆ ರೀ. ಈಗ ಬೆಳ್ಸೋದೇನು ತ್ರಾಸಿಲ್ಲ ರೈತರಿಗೆ, ಮಾರ್ಕೆಟಿಗೆ ಕಳ್ಸೋದು ಕಟಾವು ಮಾಡೋದು ಅದ ಭಾಳ ಸಮಸ್ಯೆ ಇರೋದು.
ಇದು ಎಷ್ಟು ವರ್ಷದಿಂದ ನೀವು ಈ ಈರುಳ್ಳಿ ಕೃಷಿಯಲ್ಲಿ ಇದ್ದೀರಿ?
ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಮಾಡಕತ್ತೀವಿ ನಾವು. ಹತ್ತು ವರ್ಷ ಆತು ರೀ, ಹತ್ತು ವರ್ಷ ಆತು.
ವರ್ಷ ಆಯ್ತು, ಹತ್ತು ವರ್ಷ ಸತತವಾಗಿ ನೀವು ಈರುಳ್ಳಿ ಈರುಳ್ಳಿಗೆ ನೀವು ಲಾಸ್ ಆಗಿರ?
ಹ್ಞೂ ಏ ಆಗ ಒಂದು ಎರಡು ವರ್ಷ ಲಾಭ ಐತ್ರಿ, ಉಳಿದ ವರ್ಷ ಒಟ್ಟು ಖರ್ಚಿಗೆ ಅದಕ್ಕೆ ಆಗೈತೆ ರೀ, ಖರ್ಚಿಗೆ ಆಗೈತೆ.
ಖರ್ಚು
ಹ್ಞೂ
ಲಾಭ ಅಂದ್ರೆ ಯಾವ ಥರ ಆಗ್ಬಿಡುತ್ತೆ?
ಆ ಬಂದು ರೈತ್ರಿಗೆ ಹೊಸದು ಏನಾರ ಮಾಡ್ಕೆ ಮಾಡಿರ್ಬೇಕು ಅವ್ರು. ಇಲ್ಲ ಸಾಲ ಇದ್ದಿದ್ದು ಹೋಗಿರ್ಬೇಕು, ಇಲ್ಲ ಏನು ಮತ್ತೆ ಒಂದು ಹೊಲ ಹಿಡಿಯೋಕೆ ಆಗಿರ್ಬೇಕು, ಏನೋ ಒಂದು ಗಾಡಿ ತಗೊಳಕ್ಕೆ, ಒಂದು ಮನೆ ಹಾಕ್ಸಕ್ಕೆ. ಏನು ಹತ್ತು ಹತ್ತು ಲಕ್ಷಗಳು ಯಾರು ರೈತರು ಕೇಳಲ್ಲ. ಒಂದು ಬೆಳೆಗೆ ಒಂದು ಲಕ್ಷ ಉಳಿಲ್ಲ ಅವ್ರಿಗೆಲ್ಲ ಖರ್ಚು ತೆಗೆದು ಅಷ್ಟೇ ಕೇಳೋದು. ಈಗ ನೌಕರಿ ಜನರ ಹಂಗೆ ನಾನು ಇ ಎಮ್ ಐ ಪ್ಲಾಟ್ ತಗೊಂಡೆ, ಕಾರ್ ತಗೊಂಡೆ ಯಾರು ರೈತರು ಹೇಳಲ್ಲ. ತಗೊಳೋದು ಅವ್ರು ಟ್ಯಾಕ್ಟ್ರಿ ಬಿಟ್ರು ಹೊಲ ರೀ. ಅವ್ರ ಮ ಇರಕ್ಕೆ ಮನೆ ಒಂದು ಹಾಕ್ತಾರೆ, ಇದನ್ನ ಬಿಟ್ಟು ಮತ್ತೇನು ತಗೊಳಲ್ಲ ಅವ್ರು. ಅವ್ರು ಕೇಳೋದು ಅದು ಒಂದು, ಮತ್ತೇನು ಕೇಳಲ್ಲ.
ಈಗ ಬೇರೆ ರೈತರು ಮೆಕ್ಕೆಜೋಳ, ಸೂರ್ಯಕಾಂತಿ ಇದನ್ನೆಲ್ಲ ಹಾಕ್ತಾರಲ್ಲ, ಅದಕ್ಕೆ
ಅಲ್ಲ, ಅದು ನಡೀತದೆ. ಇದಕ್ಕೆ ಮೆಕ್ಕೆಜೋಳ ಹಾಕಿದ್ರಿ ಅಷ್ಟು ಐದು ಎಕರೆನ ಎರಡುನೂರು ಕ್ವಿಂಟಲ್ ಆಗೈತೆ ರೀ.
ಒಂದು ಬೆಳೆ ತಕೊಂಡ್ರಿ ಆಲ್ರೆಡಿ?
ಹಾಂ, ಒಂದು ಬೆಳೆ ರೀ, ಮುಂಗಾರಿಗೆ ಹಾಕಿದ್ರಿ.
ಏಳ್ನೂರು ಕ್ವಿಂಟಲ್ ಆಗಿದೆ.
ಎರಡುನೂರು ಕ್ವಿಂಟಲ್ ಆಗೈತೆ.
ಅದಕ್ಕೆ ಈ ಥರ ರೇನ್ ವಾಟ್ರ್ ಈ ಥರ ಬಳಸಿದ್ರೆ ಏಳ್ನೂರು
ಹಾಂ, ಇಲ್ಲ ರೀ, ಇಲ್ಲ ರೀ, ಏನಿಲ್ಲ ರೀ. ಹರಿ ನೀರು ಬಿಟ್ಟಿದ್ರಿ ಅದಕ್ಕೆ, ಹರಿ ನೀರು ಬಿಟ್ಟಿದ್ರಿ.
ಒಂದು ಒಳ್ಳೆ ಬೆಳೆ ತೆಗೆದು
ಒಳಗೆ ಚಲೋ ಆಗೈತೆ ರೀ ಬೆಳೆ.
ಇದು ಆ, ಇದು ಒಳ್ಳೆ ಬೆಳೆ ಬರ್ತದೆ ನಿರೀಕ್ಷೆ.
ಅಗ್ರಿಸಿಸ್. ಹಾಂ, ಇದು ಚಲೋ ಬರುತ್ತೆ ರೀ.
ಸ್ನೇಹಿತರೆ, ನಮ್ಮ ಗುಲ್ಲಾನೂರು ರೈತರ ಇವತ್ತು ಈರುಳ್ಳಿ ಬೆಳೆಗೆ ಒಂದು ಸರಳ ವಿಧಾನಗಳನ್ನು ಬಳಸ್ಕೊಂಡ್ರೆ, ಅದು ಸೋಲಾರ್ ಟ್ರ್ಯಾಪ್ ಬಳಸಿ ರೋಗ ಬರಲಾರ್ದಂಗೆ ಕಂಟ್ರೋಲ್ ಮಾಡ್ಕೊಳ್ಳೋಕೆ, ಅಂದ್ರೆ ಸ್ಪ್ರೇ ಮಾಡೋದು ಕಡಿಮೆ ಮಾಡ್ಕೊಳ್ಳೋಕೆ, ಜೊತೆಗೆ ನೀರು ನಿರ್ವಹಣೆಗಾಗಿ ಅವರು water rain rain water system ಅಂತಂತೇಳಿ ಅದನ್ನು ಅಳವಡಿಸ್ಕೊಂಡಾಗ ಅದು ಒಂದು ಎರಡು ಎಕರೆ.
Rain water system.
ಈ ಥರ ಒಂದು ವಿಶೇಷ ವಿಶೇಷ ಅಳವಡಿಸ್ಕೊಂಡು ಒಂದು ಒಳ್ಳೆ ಬೆಳೆ ಬೆಳೆಯಬೇಕು. ಜೊತೆಗೆ ಇದಕ್ಕೆ ಎರಡು ಎಕರೆದಲ್ಲಿ ನಾಲ್ಕುನೂರು ಪೀಸ್ ಅಂದಾಜು ನಾವು ಬೆಳಿತೀವಿ ಅನ್ನೋ ಒಂದು ವಿಶ್ವಾಸ ಇದೆ ಅವ್ರಿಗೆ. ಆ, ಒಳ್ಳೆ ಬೆಳೆ ಬರಲಿ, ಜೊತೆಗೆ ಒಳ್ಳೆ ರೇಟನ್ನು ಸಿಗಲಿ ಅಂತೇಳಿ ಆ, ನಾವು ಒಂದು ಹಾರೈಸ್ತಾ, ಜೊತೆಗೆ ಅವರು ಮಾಡಿದ ಪ್ರಯತ್ನಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಈ ಅವರ ಈ ಒಳ ಈರುಳ್ಳಿ ಒಳ ಉಳ್ಳಾಗಡ್ಡೆ ಮ- ಅಂದ್ರೆ ಕೆಲವು ಕಡೆ ಉಳ್ಳಾಗಡ್ಡೆ, ಕೆಲವು ಕಡೆ ಈರುಳ್ಳಿ ಅಂತ ಹೇಳ್ತಾರಲ್ಲ, ಆ ಈ ಉಳ್ಳಾಗಡ್ಡೆ ಮಾಹಿತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.